ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ವೇದಿಕೆ ಮೇಲೆ ಇರುವ ಎಲ್ಲ ಮುಖಂಡರಿಗೆ ಮತ್ತೆ ಜೆ ಡಿ ಎಸ್ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರಿಗೆ ಸುಸ್ವಾಗತ ಮತ್ತೆ ನಮಸ್ಕಾರಗಳು. ಈ ದಿನ ನಾವು ಸೇರಿರೋ ಬಗ್ಗೆ ಒಂದೇ ಮಾತಿದೆ, ನಿಮ್ಗೆಲ್ಲರಿಗೆ ಗೊತ್ತಿರೋ ತರ ಏನೋ ಒಂದ್ ಮನಸ್ಸಲ್ಲಿ ಇಲ್ಲ ಎಲ್ಲೋ ಒಂದ್ ತಲೆಯಲ್ಲಿ ಕಾಂಗ್ರೆಸ್ಗೆ ನಾವು ಮಾಡಕ್ಕೆ ಇಷ್ಟ ಆಗಲ್ಲ, ಯಾರಿಗೂ ಆಗಲ್ಲ. ಜೆ ಡಿ ಎಸ್ ಅಭಿಮಾನಿಗಳಿಗೆ ಈ ಮಾತು ಇದ್ದೇ ಇರುತ್ತೆ. ಅಂದ್ರೆ ಇದರ ಮೇಲೆ ಮೊನ್ನೆ ಸಿ ಎಂ ಮಾಡಿ ನಮ್ಮ ಕುಮಾರಣ್ಣ ಅವ್ರಿಗೆ ಕಾಂಗ್ರೆಸ್ ಅವರು ಸಹಕಾರ ಕೊಟ್ಟಿರೋದಕ್ಕೆ ನಮಗೆ ಜೆ ಡಿ ಎಸ್ ಪಕ್ಷದಿಂದ ಏನು ಆದೇಶ ಬಂದಿದೆ, ಆ ಆದೇಶ ಮೇಲೆ ನಡ್ಕೊಂಡು ಹೋಗೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಎರಡನೇದು ಏನಂದ್ರೆ, ಇಲ್ಲಿ ನಮ್ಮೂರಲ್ಲಿ ಇಷ್ಟವರೆಗೂ ಎಂ ಎಲ್ ಎ ಇರಲಿ ಇಲ್ಲ ಡಿಸ್ಟ್ರಿಕ್ಟ್ ಅಲ್ಲಿ ಎಂ ಪಿ ಇರಲಿ ಬಿಜೆಪಿ ತಂಡದಿಂದ ಯಾವುದು ಬಂದಿಲ್ಲ. ನಿಮ್ಮಲ್ಲಿ ಒಂದೇ ವಿನಂತಿಸ್ಕೊಳ್ತೀನಿ, ಅಕಸ್ಮಾತ್ ನಿಮ್ಗೆಲ್ಲ ಒಪ್ಪಿಗೆ ಆದ್ರೆ ನಾವೆಲ್ಲ ಒಂದಾಗಿ ಸೇರ್ಕೊಂಡು ಬಿಜೆಪಿ ಬರ್ದಿರ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ನಾವು ನೋಡ್ಕೊಳ್ಳೋಣ. ಕಾಂಗ್ರೆಸ್ ಇನ್ನೊಂದು ಅದು ಬೇರೆ ಕತೆ, ನಮಗೂ ಇಷ್ಟ ಇರಲ್ಲ, ನಿಮ್ಗೂ ಇಷ್ಟ ಇರಲ್ಲ, ಎಲ್ಲ ಗೊತ್ತಿರೋ ಮತ್ತೆ ನಮ್ಮಿಂದ ನೀವು ಜಾಸ್ತಿ ದುಡಿದಿದ್ದೀರ ಪಾರ್ಟಿಗೋಸ್ಕರ, ನಿಮ್ಮಿಂದ ನಾವು ದುಡಿದಿದ್ದೀವಿ, ಎಲ್ಲ ಸೇರ್ಕೊಂಡು ಪಕ್ಷ ಕಟ್ಕೊಂಡು ಹೋಗಿದ್ದೀವಿ. ಅಂದ್ರೆ ಒಂದು ಮುಖ್ಯವಾದ ಮಾತು ಏನಂದ್ರೆ, ಇಲ್ಲಿ ಒಂದು ಎಂ ಪಿ ಬಿಜೆಪಿ ಬಂತು ಅಂದ್ರೆ ಎಲ್ಲಾ ಕಡೆ ಮತ್ತೆ ತಾಲೂಕಲ್ಲಿ ಪಿ ಪಿ ಎಸ್ ಇರ್ಲಿ, ನಮ್ಮ ಮುನ್ಸಿಪಾಲಿಟಿ ಇರ್ಲಿ, ಇಲ್ಲ ಜೆಡ್ ಪಿ ಇರ್ಲಿ, ಇದೆಲ್ಲ ಬರಕ್ಕೆ ಪ್ರಯತ್ನ ಆಗುತ್ತೆ. ಇದಕ್ಕೆ ಅವಕಾಶ ಕೊಡೋದು ನಾವೇ. ಇದು ದಯವಿಟ್ಟು ನಮ್ಮ ಅಣ್ಣ ತಮ್ಮಂದ್ರು ತಿಳ್ಕೋಬೇಕು. ಇಲ್ಲಿ ಮಾತ್ರ ಕಾಂಗ್ರೆಸ್ ಇದೆ, ಜೆ ಡಿ ಎಸ್ ಇದೆ, ಇಲ್ಲಿಗೆ ಹೇಳ್ಕೊಂಡು ಹೋಗೋಣ. ಇನ್ನೊಂದು ಪಾರ್ಟಿ ಬಂದು ನೆಕ್ಸ್ಟ್ ಎಂ ಎಲ್ ಎಲೆಕ್ಷನ್ ಇರ್ಲಿ, ಯಾವುದೇ ಎಲೆಕ್ಷನ್ ಇರ್ಲಿ, ನಾವು ಕಾಂಪಿಟೇಷನ್ ಇಟ್ಕೊಂಡು ಅವ್ರ ಜೊತೆ ಹೇಗೋದು ಬೇಡ ಅಂತ ವಿನಂತಿಸ್ಕೊಳ್ತೇನೆ. ಮೂರನೇ ಮಾತು ಏನಂದ್ರೆ, ಈ ಕಾಂಗ್ರೆಸ್ ಪಕ್ಷ ಪಕ್ಷಕ್ಕೆ ಮತ್ತೆ ನಮ್ಮ.